ಎಲ್ರಿಗೂ ನಮಸ್ಕಾರ. Thank you so much for those nice words. ನೀವು ಇವಾಗ ಮೇಕಪ್ ಮಾಡ್ತಾ ಇದ್ದೀರಾ, ಹಿರಿಯರು ನಟಿ ಆದ್ಮೇಲೆ ಇದೆಲ್ಲ ಹೇಳ್ಬೇಕಲ್ಲ ಸ್ವಲ್ಪ.
ನಾನು ಹೇಳೇ ಇಲ್ಲ ಹಿರಿಯ ನಟಿ ಅಂತ ನಾ ಹೇಳ್ದೆ.
ಇಲ್ಲ ಇಲ್ಲ, ಒಪ್ಕೊಂತೀವಿ ನಾವು ಹಿರಿಯರೇ, but we are still there.
Yes.
Well, first of all, ತುಂಬಾ ಖುಷಿ ಆಗ್ತಿದೆ. ಆ, ಎಲ್ಲ ನನ್ನ ಫ್ರೆಂಡ್ಸ್ ತಾರಮ್ಮ, ಶ್ರುತಿಮ್ಮ, Anu, and I am so excited to travel to Dubai again. Of course, Peter, congratulations. Almost ಒಂದು ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದ ಪೀಟರ್ ನಂಗೆ ಚೆನ್ನಾಗಿ ಗೊತ್ತು. ಅಂಡ್ ಯಾವಾಗ ಆ, ನಾವು ದುಬೈ ಹೋಗಿದಾಗ ತುಂಬಾ ಕೇರ್ ತಗೊಂತಾರೆ. ಆಕ್ಚುಲಿ ಅದು ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಸಾಧಾರಣವಾಗಿ ನಮ್ಗೆ ಫಾರಿನ್ ಅಲ್ಲಿ ಯಾವ್ದು ಕಾರ್ಯಕ್ರಮಕ್ಕೆ ಕರೆದಾಗ ನಾವು ಸ್ವಲ್ಪ ಭಯ ಪಡ್ತೀವಿ, ಹೆಂಗೂ ಇರುತ್ತೆ ಆರ್ಗನೈಸೇಷನ್. Because ಇಲ್ಲಿ ನಮ್ಗೆ ಎಲ್ರು ಗೊತ್ತಿರೋರು, ನಾವು ಫಂಕ್ಷನ್ ಮುಗಿಸ್ಬಿಟ್ಟು ಮನೆಗೆ ಹೋಗ್ತೀವಿ. ಅಲ್ಲಿ ಹೋಟೆಲ್ ಇರುತ್ತೆ, ಆಮೇಲೆ ಫಂಕ್ಷನ್ ಹೇಗಿರುತ್ತೆ ಅದೆಲ್ಲ ಒಂದು ಕನ್ಸರ್ನ್ ಇರುತ್ತೆ ಯಾವಾಗ ಆಸ್ ಆರ್ಟಿಸ್ಟ್. ಬಟ್ ಡೆಫಿನೆಟ್ಲಿ ತುಂಬಾ ಕೇರ್ ತಗೊಂಡ್ರು. ನಾನು ಆಲ್ಮೋಸ್ಟ್ ಒಂದು ಟೂ ತ್ರೀ ಟೈಮ್ಸ್ ದುಬೈ ಹೋಗಿದಾಗ, I think couple of months ago ಒಂದು ಕೆಂಪೇಗೌಡ ಉತ್ಸವಕ್ಕೆ ಹೋಗಿದ್ವಿ. ಅವಾಗ ಸಂಜಯ್ ಗೌಡ್ರು ಅವರಿದ್ರು, ಶರವಣ ಅವರು ಇದ್ರು. ಸೊ ತುಂಬಾ ಖುಷಿ ಆಗ್ತಿದೆ ದಟ್ ನೀವು ಈ ಈ ತರ ಇನಿಷಿಯೇಟಿವ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ ಸರ್. ನೀವು ತುಂಬಾ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತೀರಾ, ಹಾಗೆ ನಮ್ಮೆಲ್ರಿಗೆ ಒಂದು ಒಳ್ಳೆ ಮಾದರಿ. ಹಾಗೆ ಸಂಜಯ್ ಗೌಡ್ರು ಅವರು ಕೂಡ, ಅವ್ರ ಬಗ್ಗೆ ನಾವು ಹೇಳ್ಬೇಕು. ಪ್ರತಿಯೊಂದು ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಈ ತರ ಬೆಂಬಲ ಬೇಕು, ಮಾರಲ್ ಸಪೋರ್ಟ್, ಯಾವುದೋ ಒಂದು ರೀತಿ ಬೆಂಬಲ ಇದ್ರೇನೆ ಸಾಧ್ಯ ಆಗತ್ತೆ. ಅಂಡ್ ಇದು ಒಂದು ತುಂಬಾ ಒಂದು ಒಳ್ಳೆ ಇನಿಷಿಯೇಟಿವ್. ನಾನು ಫೆಮಿನಿಸ್ಟ್ ಅಂತ ಹೇಳ್ತಾ ಇಲ್ಲ, ಬಟ್ ಇಂಥ ಕಾರ್ಯಕ್ರಮಗಳು ಬೇಕು. Because ಖಂಡಿತ ಒಂದು ಹೀರೋ ಪ್ರಧಾನ ಇಂಡಸ್ಟ್ರಿ ಅಂತ ನಾವು ಹೇಳ್ಬೋದು. ನಾವು ತುಂಬಾ ಖುಷಿ ಪಡ್ತೀವಿ ನಮ್ಮ ಹೀರೋಗಳ ಬಗ್ಗೆ. ಬಟ್ ಹಾಗೆ ನೀವು ಹೀರೋಯಿನ್ ಗಳನ್ನ ಗುರ್ತಿಸಿ ಇದು ಒಂದು ಹೀರೋಯಿನ್ ಬರೀ you know with females and even technicians ಆಗ್ಲಿ, ಮೀಡಿಯಾದವರಾಗ್ಲಿ, ಎಲ್ಲ ವಿಮೆನ್ ಇಟ್ಕೊಂಡು ಒಂದು ಆಯ್ಕೆ ಮಾಡಿದ್ದೀರಾ. ಅದು ತುಂಬಾ ಖುಷಿ ಆಗ್ತಿದೆ ನನ್ಗೆ ಎಸ್ಪೆಷಲಿ. ಅಂಡ್ ಈ ತರ ಏನೋ ಜಾಸ್ತಿ ಕಾರ್ಯಕ್ರಮಗಳಾಗ್ಲಿ ಅಂತ ನಾನು ಆಶಿಸ್ತೀನಿ. ಅಂಡ್ ನನಗೆ ಇವಾಗ ಕೂತ್ಕೊಂಡು ಅನ್ಸ್ತು, ನಮ್ಗೆ ಒಂದು ಸ್ಯಾಂಡಲ್ವುಡ್ ವಿಮೆನ್ ಸಂಘ ನಾವು ಮಾಡ್ಬೇಕು ಅಲ್ವಾ? I think we need one in Sandalwood, all of us can get together, because ನಾನು ಆಗ್ಲೇ ಅನುಗ್ ಹೇಳ್ತಿದ್ದೆ, ಬ್ಯಾಕ್ ಇನ್ the day ನಾವು you know before the caravan ನಾವೆಲ್ಲರೂ ಯುನೋ ಸೇರ್ಕೊಂಡು ಶೂಟಿಂಗ್ ನಂತರ ಊಟ ಮಾಡ್ತಿದ್ವಿ, ಬ್ರೇಕ್ ಟೈಮ್ ಅಲ್ಲಿ ಕ್ರಿಕೆಟ್ ಆಡ್ತಿದ್ವಿ, ಏನೋ ಒಂದು ಗೆಟ್ ಟುಗೆದರ್ ಇತ್ತು.
Yes, of course we need.
ಇವಾಗ ಎಲ್ಲರೂ ಐಸೋಲೇಟ್ ಆಗ್ಬಿಟ್ಟಿದೀವಿ ನಾವು ನಮ್ ಕ್ಯಾರವ್ಯಾನ್, ನಮ್ ಫೋನ್ಗಳಲ್ಲಿ. ಸೊ ಈ ತರ ಯುನೋ ನಾವು ಒಂದು ಒಂದು ಒಗ್ಗಟ್, ಒಂದು ಫ್ಯಾಮಿಲಿ, ಒಂದು ಆ ವಾತಾವರಣ ಬೇಕಂದ್ರೆ we should do things like this. And I am looking forward to meeting all the girls are coming to play, and ತುಂಬಾ ಖುಷಿ ಆಗ್ತಿದೆ.